ಮಂಗಳೂರಿನ ಗೌಡ ಸಾರಸ್ವತ ಬ್ರಾಹ್ಮಣ ಸೇವಾ ಸಂಘದ ನೂತನ ಯೋಜನೆ ವಾಗ್ದೇವಿ ಟವರ್ಸ್ ಕಟ್ಟಡಕ್ಕೆ ಡಿಸೆಂಬರ್ 13ರಂದು ಬೆಳಿಗ್ಗೆ 8:31ಕ್ಕೆ ಶಿಲಾನ್ಯಾಸ ನೆರವೇರಲಿದೆ. ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದ ಗೌಡ ಸಾರಸ್ವತ ಬ್ರಾಹ್ಮಣ ಸೇವಾ ಸಂಘದ ಅಧ್ಯಕ್ಷ ಡಾಕ್ಟರ್ ಕಸ್ತೂರಿ ಮೋಹನ್ ಪೈ, ನಗರದ ಸುಜೀರ್ ಸಿವಿ ನಾಯಕ ಹಾಲ್ ಸಮೀಪದಲ್ಲಿ ಈ ನೂತನ ಕಟ್ಟಡ ನಿರ್ಮಾಣ ಆಗಲಿಕ್ಕಿದೆ. ಅತ್ಯಂತ ಆಕರ್ಷಕ ರೀತಿಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಆದ್ಯತೆ ಕೂಡ ನೀಡಲಾಗಿದೆ. ಮಂಗಳೂರಿನ ಹೃದಯ ಭಾಗವಾದ ಕದ್ರಿಯಲ್ಲಿ ಹಿಂದೆ 1965ರಲ್ಲಿ ಅಂದಿನ ಅಗತ್ಯಕ್ಕೆ ಬೇಕಾದಂತೆ 750 ಸೀಟ್ಗಳ ನಗರದ ಮೊಟ್ಟಮೊದಲ ಅತ್ಯಾಧುನಿಕ ಸುಜೀರ್ ಸಿವಿ ನಾಯಕ ಸಭಾಗೃಹಕ್ಕೆ ಶಿಲಾನ್ಯಾಸ ಮಾಡಿದ್ದ ಗೌಡ ಸಾರಸ್ವತ ಬ್ರಾಹ್ಮಣ ಸೇವಾ ಸಂಘ 2 ವರ್ಷದೊಳಗೆ ಜನತೆಗೆ ಅರ್ಪಣೆಯನ್ನ ಮಾಡಿ ಮುಂದೆ ಅದನ್ನ ಹವಾನಿಯಂತ್ರಣ ಮಾಡಲಾಗಿತ್ತು. 60 ವರ್ಷಗಳ ನಂತರ ತನ್ನ ನವೀನ ಯೋಜನೆ ಇಂದಿನ ಅವಶ್ಯಕತೆಗೆ ತಕ್ಕಂತೆ 60,000 ಚದರ ಅಡಿಗಳ ವಾಗ್ದೇವಿ ಟವರ್ಸ್ ನಿರ್ಮಿಸ್ತಾ ಇದೆ. ಬೆಂಗಳೂರು ಸೆಂಚುರಿ ಬಿಲ್ಡರ್ಸ್ನ ಡಾಕ್ಟರ್ ಪಿ ದಯಾನಂದ ಪೈ ಶಿಲಾನ್ಯಾಸ ನೆರವೇರಿಸಲಿಕ್ಕಿದ್ದಾರೆ. ಕಟ್ಟಡ 2 ವರ್ಷಗಳಲ್ಲಿ ಪೂರ್ಣಗೊಳ್ಳಲಿದೆ ಎಂದು ತಿಳಿಸಿದರು. ವಾಗ್ದೇವಿ ಟವರ್ಸ್ನಲ್ಲಿ 20,000 ಚದರ ಅಡಿ ಸ್ಥಳಾವಕಾಶವನ್ನು IT ಮತ್ತು ಸ್ಟಾರ್ಟ್ಅಪ್ಗೆ ಮೀಸಲಾಗಿಡಲಿಕ್ಕಿದೆ. ಈ ಮೂಲಕ ತಮ್ಮ ಹುಟ್ಟೂರು ಮತ್ತು ಹೆತ್ತವರನ್ನ ಬಿಟ್ಟು ದೂರದಲ್ಲಿ ನೆಲೆ ನಿಂತಿರುವ IT ಮತ್ತು ಸ್ಟಾರ್ಟ್ಅಪ್ ಉದ್ಯೋಗ ಉದ್ಯಮದಲ್ಲಿ ತೊಡಗಿಕೊಂಡಿರುವ ಯುವಜನಾಂಗ ತಮ್ಮ ಊರಿಗೆ ವಾಪಸ್ಸಾಗಲು ಅನುಕೂಲ ಒದಗಿಸಿಕೊಡಲಾಗುತ್ತದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಡಾಕ್ಟರ್ ಎ ರಮೇಶ್ ಪೈ, ಖಜಾಂಚಿ ಕುಂಬ್ಳೆ ನರಸಿಂಹಪ್ರಭು, ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ಬಿಆರ್ ಶೆಣೈ, ಸುಚಿತ್ರಾ ಶೆಣೈ, ಆಡಳಿತಾಧಿಕಾರಿ ವೆಂಕಟೇಶ್ ಬಾಳಿಗ, ಸಾಂಸ್ಕೃತಿಕ ಕಾರ್ಯಕ್ರಮದ ಸಂಯೋಜಕ ಎಂಆರ್ ಕಾಮತ್ ಉಪಸ್ಥಿತರಿದ್ದರು.
ಅವಕಾಶ ಈ ಕಟ್ಟಡದಲ್ಲಿ ನಾವು ನಿರ್ಮಾಣ ಮಾಡುವ ಯೋಜನೆ ಮಾಡಿದ್ದೇವೆ. ಅದರ ಹಾಗೆ 5,000 ಚದರ ಅಡಿಗಳಷ್ಟು ಅತ್ಯಾಧುನಿಕ ಮಲ್ಟಿ ಸ್ಪೆಷಾಲಿಟಿ ಹೊರರೋಗಿ ಚಿಕಿತ್ಸಾ ವಿಭಾಗದ ಹಿಂದಿನ ಸಮಾಜದ ಸೇವಾಮುಖಿ ಕಾರ್ಯಕ್ರಮಗಳನ್ನು ಇಂದು ಮುನ್ನಡೆಸಲು ಅದಕ್ಕೂ 5,000 ಚದರ ಅಡಿಗಳಷ್ಟು ಸೇವಾ ಸಂಘದ ಕೇಂದ್ರ, ಉದ್ಯೋಗಸ್ಥ ಒಂಟಿ ಮಹಿಳೆಯರಿಗಾಗಿ 5,000 ಚದರ ಅಡಿಗಳಷ್ಟು ಸ್ವಾವಲಂಬಿ ವಸತಿ ನಿಲಯ, ಎಳೆಯರಿಗಾಗಿ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಕೇಂದ್ರ ಇತ್ಯಾದಿಗಳನ್ನು ಒಳಗೊಂಡ ಹಾಗೂ 70 ವಾಹನಗಳ ನಿಲುಗಡೆ ಸ್ಥಳವಿರುವ ಈ ವಾಗ್ದೇವಿ ಟವರ್ಸ್ ಒಳಗೊಂಡಿದೆ. ಅಂದರೆ ಈ ಕಟ್ಟಡದಲ್ಲಿ ಇಷ್ಟೆಲ್ಲವನ್ನು ಮಾಡಿಕೊಡುವ ಉದ್ದೇಶದಿಂದ ನಾವು ಇದನ್ನು ನಿರ್ಮಿಸ್ತಾ ಇದ್ದೇವೆ. ಇದರಲ್ಲಿ ಪ್ರಮುಖ ವಿಷಯ ಏನಂದರೆ, ಇಂದಿನ ದಿವಸಗಳಲ್ಲಿ ಯಾವಾಗಲೂ ಸಾಮಾಜಿಕ ತಾಣಗಳಲ್ಲಿ, ಪತ್ರಿಕೆಗಳಲ್ಲಿ ಅಥವಾ ಬೇರೆ ದೃಶ್ಯ ಮಾಧ್ಯಮಗಳಲ್ಲಿ ಮಾತನಾಡುತ್ತಿರುವಾಗಲೂ ಎಲ್ಲ ಒಂದೇ ಮಾತು ಕೇಳಿ ಬರುವುದು, ನಾವು ಮನೆಯಲ್ಲಿ ಇಬ್ಬರೇ, ಹೆಚ್ಚು ಪ್ರಾಯ ಆದವರು, ಮಕ್ಕಳು ಎಲ್ಲಿದ್ದಾರೆ? ಬೆಂಗಳೂರಿನಲ್ಲಿದ್ದಾರೆ, ಹೈದರಾಬಾದ್ನಲ್ಲಿದ್ದಾರೆ, ಇಂಗ್ಲೆಂಡ್ನಲ್ಲಿದ್ದಾರೆ, ಅಮೇರಿಕಾದಲ್ಲಿದ್ದಾರೆ, IT ಇಂಡಸ್ಟ್ರಿಯಲ್ಲಿದ್ದಾರೆ. ITಯಲ್ಲಿ ಇಂಡಸ್ಟ್ರಿಯಲ್ಲಿದ್ದಾರೆ ಅಂತ ಭಾರಿ ಖುಷಿ, ಆದರೆ ದೂರ ಇದ್ದಾರೆ ಅಂತ ಒಂದು ದುಃಖ. ಇದನ್ನು ಹೇಗೆ ಸರಿಪಡಿಸುವುದು ಎಂಬ ಒಂದು 2-3 ವರ್ಷದಿಂದ ನಮ್ಮ ಚಿಂತನೆ ನಡೀತಾ ಇತ್ತು.
ಸೊ ಅದಕ್ಕೆ ಈಗ ಇತ್ತೀಚೆಗೆ ಕರ್ನಾಟಕ ಮತ್ತು ದೇಶ, ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ ಸಹ ಹೆಚ್ಚು IT ಉದ್ಯಮಗಳಿಗೆ ಕರಾವಳಿ ಕರ್ನಾಟಕದಲ್ಲಿ ಒಂದು ಪ್ರೋತ್ಸಾಹ ನೀಡಬೇಕು, ಅಲ್ಲಿ ವಾತಾವರಣ ಇದೆ ಎಂಬುದನ್ನು ಸ್ಪಷ್ಟಪಡಿಸಿದೆ. ಇದನ್ನು ನಾವು ಅರ್ಥಗೊಂಡು ಇದನ್ನು ರಚಿಸಲಿಕ್ಕೆ ಕಾರಣ. 20,000 ಚದರ ಅಡಿ ಈಗ ಕೆಲವಾರು ಕಟ್ಟಡಗಳು ಬಂದಿವೆ. ಅದರಲ್ಲೂ ನಮ್ಮದು ಒಂದು ಅದಕ್ಕೆ ಒಂದು ಕೂಡಿಸಲಿ. ಈ ಯುವ ಜನಾಂಗ ತಮ್ಮ ಹುಟ್ಟೂರು ಬಿಟ್ಟು ಹೋಗದ ಹಾಗೆ ಅವರ ಉದ್ಯೋಗವೂ ಸಹ ಆಗಬೇಕು, ಸಾಮಾಜಿಕ ಕರ್ತವ್ಯ ಸಹ ಆಗಬೇಕು, ಅದರಿಂದ ಇಲ್ಲಿ ಉಳಿಬೇಕು ಜನ ಎಂಬ ಈ ದೊಡ್ಡ ಮೂರು ದೊಡ್ಡ ಒಂದು ಏನು ಗುರಿಯನ್ನು ಇಟ್ಟುಕೊಂಡು ಇದನ್ನು ನಾವು ರಚಿಸಿದ್ದೇವೆ. ಇದು ಸ್ವಲ್ಪ ಕಟ್ಟಡ ನಮ್ಮದು ಚಾರಿಟೇಬಲ್ ಸಂಸ್ಥೆ ಆದರೂ ಸಹ ಇದರಲ್ಲಿ ಸ್ವಲ್ಪ ಆರ್ಥಿಕ, ಅಂದರೆ ಕಮರ್ಷಿಯಲ್ ಅಂಗ ಇರ್ತದೆ, ಯಾಕೆಂದರೆ ಅದು ನಡಿಬೇಕು ಆ ಸಂಸ್ಥೆಯಲ್ಲಿ. ಹಾಗೂ ಉಳಿದದ್ದು ಸಾಮಾಜಿಕ ಸೇವೆಗೋಸ್ಕರವೇ ನಮ್ಮ ಸಂಸ್ಥೆಯ ಕೇಂದ್ರ ಬಿಂದುವನ್ನಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಮಂಗಳೂರು ನಗರದಲ್ಲಿ ಈಗೆಲ್ಲ ತುಂಬ ಕಾರ್ಯಪ್ರವೃತ್ತವಾಗಿ ಒಂಟಿ ಹೆಂಗಸುಗಳು ತಮ್ಮ ನಿಲ್ಲಿಕ್ಕೆ ಒಂದು ಕಷ್ಟಪಡುವ ಪರಿಸ್ಥಿತಿಯಲ್ಲಿದ್ದಾರೆ. ಅವರಿಗೂ ನಾವು ಈ ಸೇವಾ ಸಂಘದ ವತಿಯಿಂದ ಒಂದು ಹಾಸ್ಟೆಲ್ ಅಂತ ಹೇಳ್ತೇವೆ, ವಸತಿ ನಿಲಯ, ಅವರೇ ನಡೆಸಿಕೊಳ್ಳುವ ಒಂದು ವಸತಿ ನಿಲಯಕ್ಕೆ ಸವಲತ್ತನ್ನು ಸಹ ಮಾಡಿಕೊಳ್ಳುವ ಉದ್ದೇಶ. ಈ ಪ್ರಮುಖ ಸಾಮಾಜಿಕ ಉದ್ದೇಶಗಳೇ ಇದರ ಮುಖ್ಯ ಇದಾಗಿದೆ, ಗುರಿಯಾಗಿದೆ. ಶಿಲಾನ್ಯಾಸದ ಬಳಿಕ ಅಂದು ಇಂದಿನ ಯುವ ಪೀಳಿಗೆಗೆ ಮಾರ್ಗದರ್ಶನ ಮಾಡಲು ವಿವಿಧ ಕ್ಷೇತ್ರಗಳಲ್ಲಿ ಈಗಾಗಲೇ ದೇಶಾದ್ಯಂತ ಗುರುತಿಸಿಕೊಂಡ ಕಟ್ಟಡ ರಚನಾ ಕ್ಷೇತ್ರದ ಶ್ರೀ ಗುರುದತ್ತ ಶೆಣೈ, ಉದ್ಯಮ ಕ್ಷೇತ್ರದ ಶ್ರೀ ಆನಂದ್ ಜಿ ಪೈ, ರಾಜ್ಯ ಸರ್ಕಾರದ ಉದ್ಯಮ ಹಾಗೂ ಆರ್ಥಿಕ ವಿಭಾಗದ ಜಂಟಿ ನಿರ್ದೇಶಕರಾದ ಶ್ರೀ, ವೈದ್ಯಕೀಯ ರಂಗದ ಹಿರಿಯ ರುಮೆಟಾಲಜಿಸ್ಟ್ ಡಾಕ್ಟರ್ ಸಜ್ಜನ್ ಶೆಣೈ, IT ಉದ್ಯಮದ ಹೊಸ ಪೀಳಿಗೆಯ ಪ್ರಶಾಂತ್ ಶೆಣೈ ಕಟಪಾಡಿ, ಸಣ್ಣ ಕೈಗಾರಿಕಾ ಕ್ಷೇತ್ರದ ಅಧ್ಯಕ್ಷರಾಗಿ ಸೇವೆ ಮಾಡಿದ ಕಂದೇಲ್ ಅಜಿತ್ ಕಾಮತ್ ಹಾಗೂ ಮಹಿಳಾ ಉದ್ಯಮದಲ್ಲಿ ಹೆಸರು ಪಡೆದ ನಿರ್ಮಲಾ ಟ್ರಾವೆಲ್ಸ್ನ ವತಿಕಾ ಕಾಮತ್ ಪೈ ಇವರುಗಳು ಕಾರ್ಯಾಗಾರವನ್ನು ನಡೆಸುತ್ತಾರೆ. ಆಸಕ್ತ ನವ ಪೀಳಿಗೆಯವರು ಇದರಲ್ಲಿ ಭಾಗವಹಿಸಬಹುದು. ವಿವಿಧ ಶಾಲಾ ಕಾಲೇಜುಗಳಿಗೆ ಯುವ ಪೀಳಿಗೆಯಲ್ಲಿ ಈ ವೃತ್ತಿಯಲ್ಲಿ ಮುಂದೆ ಹೋಗಬೇಕೆಂಬ ಇಚ್ಛೆ ಇದ್ದವರಿಗೋಸ್ಕರ ಎಲ್ಲ ಶಾಲಾ ಕಾಲೇಜುಗಳ ಪ್ರಿನ್ಸಿಪಲ್ಗಳನ್ನು, ಆಡಳಿತ ಮಂಡಳಿಯವರನ್ನು ನಾವು ಸಂಪರ್ಕಿಸಿ ವಿದ್ಯಾರ್ಥಿಗಳನ್ನು ಈ ಕಾರ್ಯಕ್ರಮಕ್ಕೆ ಕಳುಹಿಸ್ಬೋದು. ನಮ್ಮ ಶಿಲಾನ್ಯಾಸದ ಕಾರ್ಯಕ್ರಮ ಬೇಗ ನಡೀತದೆ. ಸೊ ಇದು ಸಾಧಾರಣ ಒಂದು 10 ಗಂಟೆಯಿಂದ 11:30 ಗಂಟೆ ತನಕ ಇದನ್ನು ನಡೆಸುವ ನಾವು ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿರ್ತೇವೆ. ಅದಕ್ಕೂ ತಾವುಗಳು ವಿದ್ಯಾರ್ಥಿಗಳಿಗೆ ಇಲ್ಲಿ ಒಂದು ಆಸ್ಪದ ಇದೆ. ಸ್ವಲ್ಪ ಅವರಿಗೆ ಉಮೇದು ಸಿಗುವಂತಹ ಒಂದು ಪರಿಸ್ಥಿತಿ ಇದೆ ಎಂಬುದನ್ನು ಒಂದು ಪತ್ರಿಕೆಗಳಲ್ಲಿ ಎರಡು ಮಾತುಗಳನ್ನು ಬರೆದ್ರೆ ಬಹಳ ಒಳ್ಳೆಯದಾಗ್ತಿತ್ತು. ನಮ್ಮ ಈ ಸಂಸ್ಥೆ ವೈದ್ಯಕೀಯ ರಂಗದಲ್ಲಿ 1940ನೇ ಇಸ್ವಿಯಿಂದ ಅಂದಿನ ವಿವಿಧ ವೈದ್ಯರುಗಳಾಗಿದ್ದ, ಈಗ ಈ ಪೀಳಿಗೆಯವರಿಗೆ ಹೆಸರೇ ಗೊತ್ತಿಲ್ಲದಂತಹ ಡಾಕ್ಟರ್ ಕುಳಾಯಿ ರಾಘವೇಂದ್ರ ಕಿಣಿ, ಮತ್ತೆ ಡಾಕ್ಟರ್ ಮಿರಾಸ್ಕರ್, ಡಾಕ್ಟರ್ ಮಿರಾಸ್ಕರ್ ಬಂಗಲೆ ಅಂತ ನೀವು ಕೇಳಿರ್ಬೋದು. ಅಂಥವರೆಲ್ಲ ಬಂದು ಧರ್ಮಾರ್ಥ ಸೇವೆ ಕೊಡ್ತಿದ್ರು. ಆ ಸೇವಾ ಕಾರ್ಯಕ್ರಮ ನಾವು ಇಂದಿಗೂ ನಡೆಸಿಕೊಂಡು ಬರ್ತಾ ಇದ್ದೇವೆ. ಸುಮಾರು 100ರಷ್ಟು ಹಿರಿಯ ನಾಗರಿಕರಿಗೆ ಅವರಿಗೆ ಮಾಸಿಕವಾಗಿ ಅವರ ಎಲ್ಲ ಔಷಧಗಳನ್ನು ನಾವು ಧರ್ಮಾರ್ಥ ಅವರಿಗೆ ಸಪ್ಲೈ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದು ಈಗಲೂ ನಡೀತಾ ಇದೆ. ಆ ದೃಷ್ಟಿಯಿಂದ ಒಂದು ಪಾಲಿಕ್ಲಿನಿಕ್ ಅನ್ನು ನಾವು ಮಾಡ್ತಾ ಇದ್ದೇವೆ. 10 ಜನ ವಿಶೇಷ ವೈದ್ಯಕೀಯ ತಜ್ಞರನ್ನು ಅಲ್ಲಿಗೆ ಅವರು ಕೂತ್ಕೊಳ್ಳುವ ಹಾಗೆ ಒಂದು ಸವಲತ್ತನ್ನು 5,000 ಚದರ ಅಡಿಯಲ್ಲಿ ನಾವು ಮಾಡಿಕೊಡ್ತಾ ಇದ್ದೇವೆ. ಇದು ಸಹ ಒಂದು ನಮ್ಮ ಈ ಒಂದೇ ಕಟ್ಟಡದಲ್ಲಿ ಇಷ್ಟೊಂದು ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ನಡೆಸುವಂತ ಸೌಲಭ್ಯ ಪ್ರಾಯ ಮಂಗಳೂರಿನಲ್ಲಿ ಬೇರೆ ಎಲ್ಲೂ ಸಿಗಲಿಕ್ಕಿಲ್ಲ. ಅಂತಹ ರೀತಿಯಲ್ಲಿ ಇದನ್ನು ನಾವು ಇದರ ನಿರ್ಮಾಣವನ್ನು ಮಾಡ್ತಾ ಇದ್ದೇವೆ. ಮಂಗಳೂರಿನ ಆಯಿಲ್ ಅಸೋಸಿಯೇಟ್ಸ್ನ ಶ್ರೀ ವೆಂಕಟೇಶ್ ಪೈ ಅವರು ಇದರ ವಾಸ್ತುವನ್ನು ನಿರ್ಮಿಸಿದ್ದಾರೆ. ಈ ರೀತಿ ಈ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಅದೇ ದಿವಸ ಮಾಡ್ತಾ ಇದ್ದೇವೆ. ಆಸಕ್ತ ನವ ಪೀಳಿಗೆಯವರಿಗೆ ಭಾಗವಹಿಸಬಹುದು ನಾನು ಹೇಳಿದೆ. ಎಲ್ಲ ಕಾರ್ಯಕ್ರಮಗಳ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಕಸ್ತೂರಿ ಮೋಹನ್ ಪೈ ಅವರು ಹಿರಿತನದಲ್ಲಿ ನಡೆಯುವುದು. ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದವರು ನಾನು ನಿಮಗೆ ಹೇಳಿದೆ, ಎಲ್ಲರ ಪರಿಚಯ ಮಾಡಿಕೊಟ್ಟೆ. ಇಷ್ಟು ನಾನು ಇದನ್ನು ಕನ್ನಡ ಭಾಷೆಯಲ್ಲಿ ಕೊಟ್ಟರೆ ಅದನ್ನೇ ನಾವು ಇಂಗ್ಲಿಷ್ ಭಾಷೆಯಲ್ಲಿ ಬರೆದಿಟ್ಟಿದ್ದೇವೆ. ಬೇಕಾದವರು ಇಂಗ್ಲಿಷ್ ಭಾಷೆಯಲ್ಲಿ ಅದನ್ನು ನೋಡ್ಬೋದು. ಈ ನಮ್ಮ ದೊಡ್ಡ ಕಟ್ಟಡದ ಇದು 60,000 ಸ್ಕ್ವೇರ್ ಫೀಟ್ ಇಷ್ಟು. ಇದರಲ್ಲಿ ಈ ಕಟ್ಟಡದ ನಾವು ರಚನೆಯ ಇದರ ಚಿತ್ರವನ್ನು ನಾವು ಇಲ್ಲಿ ಕೊಟ್ಟಿದ್ದೇವೆ. ಇದರಲ್ಲಿ ಮತ್ತು ಇನ್ನೊಂದು ಇದೆ ಅಂದರೆ, ಯುವ ಪೀಳಿಗೆಗೋಸ್ಕರ ಒಳಗಿನ ಅಂದರೆ ಇಂಡೋರ್ ಗೇಮ್ಸ್ಗಳಿಗೆ ಒಂದು ಸಣ್ಣ ಜಾಗವನ್ನು ನಾವು ಸೃಷ್ಟಿಸಿದ್ದೇವೆ. ಅಂದರೆ ಯುವ ಪೀಳಿಗೆಗೆ ಈಗ ಇಷ್ಟವಿರುವ ಕಾರ್ಯಕ್ರಮಗಳಿಗೆ. ಮತ್ತೆ ನಮ್ಮದು ಒಂದು ಇತ್ತೀಚೆಗೆ ನಾವು ನಮ್ಮ ಸಂಸ್ಥೆಯ ಧ್ಯೇಯಗಳಲ್ಲಿ ಸೇರಿಸಿಕೊಂಡದ್ದು ಕೊಂಕಣಿ ಭಾಷೆಯ ಪುನರುತ್ಥಾನದ ಕಾರ್ಯಕ್ರಮ. ಅದು ಸಹ ಇಲ್ಲಿ ಈಗ ಸಹ ನಡೀತಾ ಇದೆ. ಕೊಂಕಣಿ ವಾಚನ ಸಮಯ ಅಂತ ಪ್ರತಿ ಬುಧವಾರ ಅಲ್ಲಿ ಕೊಂಕಣಿ ವಾಚನ ಅಂದರೆ ಓದಲು ಮತ್ತು ಬರೆಯಲು ಹಿರಿಯರಿಗೆ, ಈಗ ಶಾಲೆಯಲ್ಲಿ ಇದ್ದವರಿಗೆ ಶಾಲೆಯಲ್ಲಿ ಕಲಿಸ್ತಾರೆ, ಅವರಿಗೋಸ್ಕರ ಒಂದು ವಿಶೇಷ ಸ್ಥಳವನ್ನು ನಾವು ಅದರಲ್ಲಿ ಸೃಷ್ಟಿ ಮಾಡಿದ್ದೇವೆ. ಈ ಸಂಸ್ಥೆ ಈ ಹೊಸ ಬಿಲ್ಡಿಂಗ್ನಲ್ಲೂ ಕೊಂಕಣಿ ಭಾಷೆಯ ಉದ್ಧಾರಗತಿಗೆ ನಾವು ಈಗಾಗಲೇ ಕೊಂಕಣಿ ಕಲಿಯುವ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನಗಳನ್ನು ಕೊಡ್ತಾ ಇದ್ದೇವೆ. ಅದನ್ನು ಸ್ವಲ್ಪ ದೊಡ್ಡ ರೀತಿಯಲ್ಲಿ ಮಾಡಿ ಭಾಷೆಯ ಕಾರ್ಯ ಸಹ ಇದರಲ್ಲಿ ಆಗಬೇಕು ಎಂಬ ದೃಷ್ಟಿಯಿಂದ ನಾನು ಮಾಡ್ತಾ ಇದ್ದೇನೆ. ಒಟ್ಟಾರೆ ಹೇಳುವುದಾದರೆ 60,000 ಸ್ಕ್ವೇರ್ ಫೀಟ್ ಈ ಜಾಗದಲ್ಲಿ ಯಾವುದೆಲ್ಲ ಇಂದು ಅಗತ್ಯ ಇದೆ. ಪ್ರಪ್ರಥಮವಾಗಿ ನಾನು ಹೇಳಿದೆ, ಹೆತ್ತವರೊಡನೆ ನಿಲ್ಲುವಂತಹ ಒಂದು ಆಸ್ಪದ ಇಂದಿನ ಯುವಕರಿಗೆ ಸಿಗಬೇಕು, ಯುವಕ ಯುವತಿಯರಿಗೆ ಎಂಬುದು ಇದರ ದೂರದೃಷ್ಟಿ ಇದೆ. ಉಳಿದೆಲ್ಲ ನಾನು ನಿಮ್ಮ ಮುಂದೆ ಇಟ್ಟೆ. ಈ ಕಾರ್ಯಕ್ರಮಕ್ಕೆ ಮೊದಲು 8:30 ಗಂಟೆಗೆ ಶಿಲಾನ್ಯಾಸ ನಡೀತದೆ. 9, 9:30ಯಿಂದ ಒಂದು ಸಣ್ಣ ಲಘು ಉಪಹಾರ ಇದೆ. 10ರಿಂದ 11:30 ತನಕ ಈ ಸೆಮಿನಾರ್ ಇದೆ. ಇದರಲ್ಲಿ ಭಾಗವಹಿಸುವ ಹೆಸರು ಎಲ್ಲ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಎಲ್ಲರೂ ತಾವು ದಯವಿಟ್ಟು ಇದಕ್ಕೆ ಬರಬೇಕು ಮತ್ತು ತಮ್ಮ ಮಾಧ್ಯಮ ಪತ್ರಿಕೆಗಳ, ದೃಶ್ಯ ಮಾಧ್ಯಮಗಳ ಇದರಲ್ಲಿ ಇದಕ್ಕೆ ಬೇಕಾದಷ್ಟು ಪ್ರಚಾರ ಕೊಡಬೇಕು. ಯಾಕಂದರೆ ಇಂತಹ ಒಂದು ಸಾಮಾಜಿಕ ಸೇವಾ ಸಂಸ್ಥೆಯಾಗಿ ಇರುವ ಸಂಸ್ಥೆಯಲ್ಲಿ ಇಂಥದನ್ನು ಪ್ರಾಯ ನಾವು ಮಂಗಳೂರಿನಲ್ಲಿ ನಾವು ಎಲ್ಲಿಯೂ ಮಾಡಲಿಲ್ಲ.